ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Nayana Siddesh. Welcome back to my YouTube channel. ನೋಡಿ, ನನ್ನ ಮಗಳು ಸಖಿ ಯಾವ ರೀತಿ ಆಡ್ತಾ ಇದ್ದಾಳೆ ಅಂತ. ಬಲೂನ್ ಕಟ್ಕೊಟ್ಟಿದ್ದೆ, ಅದರಲ್ಲಿ ಆಡ್ತಿದ್ದಾಳೆ. ಮಂಗಳವಾರ ಆಗಿರೋದ್ರಿಂದ ಇವತ್ತು ಹೊಲದಲ್ಲಿ ಪೂಜೆ ಮಾಡ್ಕೊಂಬರೋಣ ಅಂತ ನಾನು ನಮ್ಮ ಹಸ್ಬೆಂಡ್ ಹೋಗಿದ್ವಿ. ನಮ್ಮ ಹಸ್ಬೆಂಡ್ ಪೂಜೆ ಮಾಡ್ತಿದ್ದಾರೆ. ಇಲ್ಲಿ ಮಾರಮ್ಮ ಅಂತೇಳಿ ದೇವರು, ಇವಾಗ ಬೆಳೆ ಹಾಕಿರ್ತೀವಲ್ಲ ಅದೆಲ್ಲ ಚೆನ್ನಾಗಿ ಬರಲಿ ಅಂತ ವಾರ ವಾರ ನಾವು ಪೂಜೆ ಮಾಡ್ಕೊಂಬರ್ತೀವಿ. ಪೂಜೆ ಮಾಡ್ಕೊಂಡು ಮುಗಿಸ್ಕೊಂಡು ರಾತ್ರಿಗೆ ಅಡುಗೆ ಏನು ಮಾಡೋಣ ಅಂತೇಳಿ ತರಕಾರಿ ಪಲ್ಯ ಮತ್ತು ಚಪಾತಿ ಮಾಡೋಣ ಅಂತೈತೆ. ಚಪಾತಿ ಮಾಡಿದ್ದೀನಿ ಆಲ್ರೆಡಿ. ಈಗ ತರಕಾರಿ ಪಲ್ಯಗೆ ಒಂದು ಬಾಣಲೀಲಿ ಎಣ್ಣೆ ಇಟ್ಕೊಂಡು ಹಸಿಮೆಣ್ಸಿನ್ಕಾಯಿ ಮತ್ತು ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಆಲ್ರೆಡಿ ವೀಡಿಯೋ ಮಾಡೋದು ಲೇಟಾಗಿತ್ತೆ. ನೋಡಿ, ಈ ರೀತಿ ಎಣ್ಣೆ ಹಾಕಿ ಎಲ್ಲ ಫ್ರೈ ಮಾಡಿ ಅದಕ್ಕೆ ಟೊಮೊಟೊ ಹಾಕಬೇಕು. ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಟೊಮೊಟೊ ಇದೆಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ನೋಡಿ, ಆಗ್ತಾಯಿದೆ. ವಿಡಿಯೋ ಎಲ್ಲ ನೋಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಜಾಸ್ತಿ ವ್ಯೂಸೇ ಬರೋಲ್ಲ, ನೋಡೋದಕ್ಕೂ ಬೇಜಾರಾಗುತ್ತೆ. ಲೈಕ್ಸ್ ಅಂತೂ ಬರೋದೇ ಇಲ್ಲ, ಒಂದು ಎರಡಕ್ಕೆ ಅಲ್ಲಿ ಸುಸ್ತು ಲೈಕ್ಸು ಜಾಸ್ತಿ ಬಂದರೆ. ಇದಕ್ಕೆ ಸ್ವಲ್ಪ ಚಪಾತಿ ಮಾಡಿಟ್ಕೊಂಡಿದ್ದೀವಿ. ಚಪಾತಿಗೆ ತರಕಾರಿ ಪಲ್ಯ ಮಾಡೋಣ ಅಂತ ಮಾಡ್ತಿದ್ದೀನಿ. ಹಾಗೆ ನಿಮಗೂ ಶೇರ್ ಮಾಡ್ದಂಗೆ ಆಗುತ್ತೆ ರೆಸಿಪಿನ ಅಂತ. ಈ ರೀತಿ ಮಾಡಿದ್ರೆ ತುಂಬ ಟೇಸ್ಟಿಯಾಗಿ ಬರುತ್ತೆ ಫ್ರೆಂಡ್ಸ್. ಉಳಿದ್ರೂ ತಿರ್ಗಾ ತಿರ್ಗಾ ಬಿಸಿ ಮಾಡ್ಕೊಂಡು ತಿನ್ನಬೇಕು ಅನಿಸುತ್ತೆ, ಅಷ್ಟು ಚೆನ್ನಾಗಿ ಬರುತ್ತೆ. ನೋಡಿ ಫ್ರೆಂಡ್ಸ್, ಇದು ಎಲ್ಲ ಚೆನ್ನಾಗಿ ಫ್ರೈ ಆಗ್ತಾಯಿದೆ. ಇದಕ್ಕೆ ಮಿಕ್ಸ್ ತರಕಾರಿ ನೀವೇನು ಬೇಕಾದರೂ ಹಾಕೋಬೋದು. ನಾವು ಕ್ಯಾರೆಟು, ಬೀನ್ಸು, ಆಲೂಗೆಡ್ಡೆ, ಕೋಸು ಎಲ್ಲ ಹಾಕ್ತೀವಿ. ಅದು ಹಾಕೋದ್ರಿಂದ ಚೆನ್ನಾಗಿ ಟೇಸ್ಟ್ ಬರುತ್ತೆ. ನೀವು ಯಾವ ಯಾವ್ದು ಬೇಕಾದ್ರೂ ಹಾಕ್ಬೋದು. ನಾವು ಇಷ್ಟನ್ನು ಹಾಕ್ತಾಯಿದ್ದೀವಿ ನೋಡಿ. ತರಕಾರಿ ಎಲ್ಲ ಹೆಚ್ಚಿಟ್ಕೊಂಡು ತೊಳೆದು ಇದಕ್ಕೆ ಹಾಕೋಣ ಅಂತ ನೀಟಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿದ್ದೀವಿ. ಕಟ್ ಮಾಡಿಬಿಟ್ಟು ಇದು ಎಲ್ಲ ನೀಟಾಗಿ ಫ್ರೈ ಆಯಿತು. ಇದಕ್ಕೆ ಇವಾಗ ತೊಳೆದು ಇಟ್ಟಿರೋ ತರಕಾರಿನ ಇದಕ್ಕೆ ಹಾಕ್ಬೇಕು ಫ್ರೆಂಡ್ಸ್. ನೋಡಿ, ಎಷ್ಟು ಕಲರ್ಫುಲ್ಲಾಗಿ ಕಾಣುತ್ತೆ ತರಕಾರಿ ಎಲ್ಲ. ಟೇಸ್ಟೂ ಅಷ್ಟೇ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ನಾವು ಇದೇ ರೀತಿ ಮಾಡೋದು. ಬೇರೆ ಬೇರೆ ಪಲ್ಯನೂ ಮಾಡ್ತೀವಿ, ಒಂದೊಂದು ಟೈಮ್ ಇದನ್ನು ಮಾಡ್ತೀವಿ ಫ್ರೆಂಡ್ಸ್. ಮಕ್ಕಳು ತರಕಾರಿ ತಿನ್ನಲ್ವಲ್ಲ, ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಪಲ್ಯ ಮಾಡಿದರೆ ಸ್ವಲ್ಪ ಚಪಾತಿಗೆ ತಿಂತಾರೆ ಅಂತ ಈ ರೀತಿ ಮಾಡ್ತೀವಿ. ತರಕಾರಿನೂ ತಿಂದಂಗಾಗುತ್ತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಯಾವ ರೀತಿ ಕಾಣ್ತಾ ಇದೆ. ಫ್ರೈಡ್ ರೈಸ್ ಮಾಡ್ಬೇಕಾದ್ರೆ ಇದೇ ಥರ ಕಲರ್ಫುಲ್ಲಾಗಿ ಕಾಣುತ್ತೆ, ಅದೇ ರೀತಿ ಕಾಣಿಸ್ತಾ ಇದೆ ನೋಡಿ. ಇದಕ್ಕೆ ಸ್ವಲ್ಪ ಅವರೆಕಾಳು ತಂದಿದ್ರು ಮನೆಯಲ್ಲಿ, ಅವರೆಕಾಳು ಸುಲಿದು ಸ್ವಲ್ಪ ಅವರೆಕಾಳನ್ನು ಹಾಕ್ತಾಯಿದ್ದೀನಿ. ನೋಡಿ ನೋಡಿ ಯಾವ ರೀತಿ ಕಾಣ್ತಾ ಇದೆ ಫ್ರೆಂಡ್ಸ್. ಟೇಸ್ಟ್ ಮಾತ್ರ ಅಲ್ಟಿಮೇಟಾಗಿ ಬರುತ್ತೆ ಫ್ರೆಂಡ್ಸ್.
ನೀವು ನೀವು ಒಂದ್ಸಲ ಟ್ರೈ ಮಾಡಿ ಹೇಗಿದೆ ಅಂತ ಹೇಳಿ ಫ್ರೆಂಡ್ಸ್. ಇದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಹಾಕಬೇಕು, ಏಕೆ ಅಂದರೆ ತರಕಾರಿ ಬೇಯಬೇಕಲ್ಲ, ಅದಕ್ಕೆ. ಎಣ್ಣೆಗೂ ಸ್ವಲ್ಪ ಬೇಯ್ದಿರುತ್ತೆ, ನೀರು ಹಾಕಿದರೆ ಚೆನ್ನಾಗಿ ಬೇಯುತ್ತೆ ಫ್ರೆಂಡ್ಸ್. ನಿಮಗೆ ಸಾಂಬಾರು ರೀತಿ ಬೇಕಂದರೆ ಒಂದು ಸ್ವಲ್ಪ ಹಾಕೋಬೋದು ನೀರು ಜಾಸ್ತಿ, ಇಲ್ಲ ಪಲ್ಯನೇ ಸಾಕಂದರೆ ಪಲ್ಯ ಮಾತ್ರ, ಪಲ್ಯ ಆಗುವಷ್ಟು ನೀರು ಹಾಕಿದರೆ ಅದು ಚೆನ್ನಾಗಿ ಬೇಯುತ್ತೆ ಫ್ರೆಂಡ್ಸ್. ನೋಡಿ, ಅದೇ ಹೇಳಿದ್ನಲ್ಲ ಅವರೆಕಾಳು ಮನೇಲಿ ತಂದಿದ್ರಂತ, ಒಂದು ಸ್ವಲ್ಪ ಇದಕ್ಕೆ ಅವರೆಕಾಳನ್ನು ಹಾಕ್ತಿದ್ದೀನಿ ಟೇಸ್ಟಿಗೆ. ಇದ್ದರೆ ಹಾಕಿ, ಇಲ್ಲಾಂದರೆ ಏನು ಬೇಡ. ಇರೋದ್ರಿಂದ ನಾನು ಅವರೆಕಾಳನ್ನ ಒಂದು ಸ್ವಲ್ಪ ಹಾಕ್ತಾಯಿದ್ದೀನಿ. ಅದು ತಂದಿದ್ರಲ್ಲ ಹಂಗಾಗಿನೇ ಇದಕ್ಕೆ ಹಾಕ್ತಾಯಿದ್ದೀನಿ. ವಿಡಿಯೋ ನೋಡಿ ಎಲ್ಲ ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡಿ. ದಯವಿಟ್ಟು ನಮ್ಮ ಚಾನಲ್ನು ಪ್ರೋತ್ಸಾಹ ಕೊಡಿ ಫ್ರೆಂಡ್ಸ್. ಏನೇ ಒಂದು ಕೆಲಸ ಮಾಡಬೇಕು ಅಂದರೂ ಪ್ರೋತ್ಸಾಹ ಸಿಗಬೇಕು ನಮಗೆ. ನಿಮ್ಮ ಸಪೋರ್ಟ್ ತುಂಬ ಮುಖ್ಯ ಫ್ರೆಂಡ್ಸ್. ಎಲ್ಲರೂ ದಯವಿಟ್ಟು ಸಪೋರ್ಟ್ ಮಾಡಿರಿ. ಲೈಕ್ ಅಂತೂ ಬರೋದೇ ಇಲ್ಲ. ವೀಡಿಯೋ ಯಾರೆಲ್ಲ ನೋಡ್ತೀರಾ ಒಂದು ಲೈಕ್ ಕೊಡಿ ಫ್ರೆಂಡ್ಸ್. ಬರೀ ಒಂದು ಎರಡು ಲೈಕ್ಸ್ ಬರುತ್ತೆ, ವ್ಯೂಸ್ ಅಂತೂ ನೂರು ಅಷ್ಟೇ ಬರೋದು ಫ್ರೆಂಡ್ಸ್. ತುಂಬ ಬೇಜಾರಾಗುತ್ತೆ ವೀಡಿಯೋ ಮಾಡೋಕ್ಕೂ. ನೋಡಿ, ಇದು ಈ ರೀತಿ ಎಲ್ಲ ನೀರಲ್ಲಿ ಬೇಯ್ತಾ ಇದೆ ಫ್ರೆಂಡ್ಸ್. ಇದು ಚೆನ್ನಾಗಿರುತ್ತೆ ಟೇಸ್ಟು. ಚಪಾತಿ ದೋಸೆಗೂ ಚೆನ್ನಾಗಿರುತ್ತೆ, ಅನ್ನನೂ ಊಟ ಮಾಡ್ಬೋದು ಫ್ರೆಂಡ್ಸ್. ಚೆನ್ನಾಗಿ ಬೆಂದಿರುತ್ತಲ್ಲ, ಅದು ಟೇಸ್ಟು ಚೆನ್ನಾಗಿರುತ್ತೆ, ಅನ್ನ ರೈಸಿಗೂ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ಆಗ್ತಾ ಇದೆ. ನೋಡಿ ಫ್ರೆಂಡ್ಸ್, ಹೀರೆಕಾಯಿ ಪಲ್ಯದ್ದು ರೆಸಿಪಿ ಶೇರ್ ಮಾಡಿದ್ದೆ, ಅದು ಸ್ವಲ್ಪ ಪರವಾಗಿಲ್ಲ, ಒಂದು ನೂರ ಮೂವತ್ತು ವ್ಯೂಸ್ ಬಂದಿದೆ ಅಷ್ಟೇ. ಇದು ಇನ್ನೂ ಸ್ವಲ್ಪ ನೀರು ಬೇಕು ಅಂತೇಳಿ ಬೇಯೋದಕ್ಕೆ ನೀರು ಆ್ಯಡ್ ಮಾಡ್ತಾಯಿದ್ದೀವಿ. ಇಲ್ಲಾಂದರೆ ಹಸಿ ಹಸಿ ಆಗಿಬಿಡುತ್ತೆ, ಚೆನ್ನಾಗಿ ಬೇಯಲ್ಲ. ಇದು ನಮ್ಮ ಹೋಟ್ಲು ಫ್ರೆಂಡ್ಸ್. ಇದು ಹೋಟ್ಲಲ್ಲೇ ಅಡುಗೆ ಮಾಡೋದಂತ ಹೇಳಿದ್ನಲ್ಲ, ನಮ್ಮ ಅಮ್ಮರ ಮನೇಲಿ ಬಂದರೆ ಹೋಟ್ಲಲ್ಲೇ ಜಾಸ್ತಿ ನಾವು ಅಡುಗೆ ಮಾಡೋದು. ಮನೇಲಿ ಹೋಗಿ ಮಾಡೋದಕ್ಕೆ ಲೇಟಾಗುತ್ತೆ ಅಂತ ಇಲ್ಲೇ ಅಡುಗೆ ಮಾಡಿಬಿಟ್ಟು ಊಟನೂ ಇಲ್ಲೇ ಮಾಡಿ ಎಲ್ಲ ತೊಳ್ದಿಕ್ಕೆ ಹೋಗ್ತೀವಿ. ಇದಕ್ಕೆ ಸ್ವಲ್ಪ ಧನಿಯಾ ಪೌಡ್ರ್ ಆ್ಯಡ್ ಮಾಡಿ ಫ್ರೆಂಡ್ಸ್. ಧನಿಯಾ ಪೌಡ್ರು ಇಲ್ಲ ನಿಮ್ಮ ಮನೆಗೆ ಯಾವುದಿದೆಯೋ ಅದನ್ನು ಹಾಕಿ. ನಾವು ಅಂಗಡಿ ಧನಿಯಾ ಪೌಡ್ರ್ ಹಾಕ್ತಾಯಿದ್ದೀವಿ. ಇದಕ್ಕೆ ಸ್ವಲ್ಪ ಗರಂ ಮಸಾಲ ಹಾಕಿ ಫ್ರೆಂಡ್ಸ್. ಗರಂ ಮಸಾಲ, ಉಪ್ಪು, ಉಪ್ಪು ರುಚಿಗೆ ತಕ್ಕಷ್ಟು ನಿಮಗೆ ಎಷ್ಟು ಬೇಕೋ ಅಷ್ಟು ಆ್ಯಡ್ ಮಾಡಿ. ನಾವು ಎಷ್ಟು ಮೆಜರ್ಮೆಂಟ್ ಇದೆಯೋ ಅದಕ್ಕೆ ಹಾಕ್ತಾಯಿದ್ದೀವಿ. ಒಂದು ಸ್ವಲ್ಪ ಗರಂ ಮಸಾಲ ಹಾಕಿರಿ ಫ್ರೆಂಡ್ಸ್.
ಇದನ್ನೇ ಎಲ್ಲ ಮಿಕ್ಸ್ ಮಾಡಬೇಕು. ನೋಡಿ ಇವಾಗ ಗರಂ ಮಸಾಲ ಹಾಕ್ತಾಯಿದ್ದೀವಿ. ಗರಂ ಮಸಾಲ ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿ ಬರುತ್ತೆ, ಹಾಗಾಗಿ ಹಾಕ್ತಾಯಿದ್ದೀವಿ. ನೋಡಿ ಫ್ರೆಂಡ್ಸ್, ಇದು ಈ ರೀತಿ ಆಗ್ತಾಯಿದೆ. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ತಿದ್ದೀವಿ. ಇದು ಸ್ವಲ್ಪ ನೀರಲ್ಲಿ ಬೆಂದಿದೆಯಲ್ಲ, ಇವಾಗ ಇದನ್ನು ಹಾಕಿದ್ಮೇಲೆ ನೀಟಾಗಿ ಬೆಂದು ಗಟ್ಟಿ ಆಗ್ತಾ ಹೋಗುತ್ತೆ ಫ್ರೆಂಡ್ಸ್ ಇದು. ಅದೇ ನಿಮಗೆ ಹೇಳಿದ್ನಲ್ಲ, ನೀರು ಜಾಸ್ತಿ ಬೇಕಂದರೆ ನೀವು ನೀರು ಜಾಸ್ತಿ ಹಾಕ್ಕೊಂಡು ಇಟ್ಕೋಬೋದು, ಇಲ್ಲ ಕಡಿಮೆ ಬೇಕಂದರೆ ಕಡಿಮೆನೇ ಹಾಕಿ ಫ್ರೆಂಡ್ಸ್. ನಿಮಗೆ ಪಲ್ಯ ಎಷ್ಟು ಬೇಕೋ ಅಷ್ಟು ಹಾಕಿ. ಇವಾಗ ಮುಚ್ತಾ ಇದ್ದೀನಿ ಬೇಯೋದಕ್ಕೆ. ನೋಡಿ ನೆಕ್ಸ್ಟ್ ತೆಗೆದ್ವಿ, ಇದು ಈ ರೀತಿ ಬೆಂದಿದೆ ಫ್ರೆಂಡ್ಸ್ ಇದು. ನೋಡಿ ಫ್ರೆಂಡ್ಸ್, ಇದು ಯಾವ ರೀತಿ ಬೆಂದಿದೆ ಅಂತ. ಬೇಗನೆ ಬೇಯುತ್ತೆ ಫ್ರೆಂಡ್ಸ್ ಇದು. ಆಲ್ರೆಡಿ ನೀ ಇದು ಎಣ್ಣೆಯಲ್ಲಿ ಫ್ರೈ ಮಾಡಿರ್ತೀವಲ್ಲ, ಹಾಗಾಗಿ ಬೇಗ ಬೆಂದಿರುತ್ತೆ. ನೋಡಿ ಈ ರೀತಿ ಆಗಿದೆ. ಇದಕ್ಕೆ ನಾವು ಒಂದು ಸ್ವಲ್ಪ ಕಾಯಿ ತುರಿ ಕಾಯಿ ತುರಿ ಹಾಕ್ತಾಯಿದ್ದೀವಿ. ಕೆಲವ್ರು ಹಾಕಲ್ಲ, ನಮ್ಮ ಮನೇಲಿ ಹಾಕಿ ಹಾಕಿದರೆ ಚೆನ್ನಾಗಿರುತ್ತೆ ಅಂತ ನಾವು ಹಾಕ್ತಾಯಿದ್ದೀವಿ ಕಾಯಿ ತುರಿನ. ನೋಡಿ ಎಲ್ಲ ನೀಟಾಗಿ ಬೆಂದಾದಮೇಲೆ ಕಾಯಿ ತುರಿ ಹಾಕ್ತೀವಿ ನಾವು. ತಿನ್ನೋಕ್ಕೆ ಚೆನ್ನಾಗಿ ಟೇಸ್ಟ್ ಬರುತ್ತೆ ಫ್ರೆಂಡ್ಸ್, ಅದಕ್ಕೆ ಹಾಕ್ತೀವಿ. ನಮ್ಮನೇಲಿ ನಾವು ಈಗ ಮಾಡ್ತೀವಿ, ಅದಕ್ಕೆ ನಾನು ಈಗ ಶೇರ್ ಮಾಡ್ತಿದ್ದೀವಿ. ನಿಮಗೆ ಯಾವ ರೀತಿ ಬೇಕೋ ಆ ಥರ ಮಾಡಿ. ಈ ಥರ ಒಂದು ಸಲ ಮಾಡಿ ಟೇಸ್ಟ್ ಹೇಗಿದೆ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ದಯವಿಟ್ಟು ಸಪೋರ್ಟ್ ಮಾಡಿ ಫ್ರೆಂಡ್ಸ್ ನಮಗೆ. ನೋಡಿ ಈ ರೀತಿ ಆಗಿದೆ. ನೋಡಿರಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಫ್ರೆಂಡ್ಸ್. ಇದು ಕುದೀತಾ ಇದೆ, ಎಲ್ಲ ಗಟ್ಟಿ ಆಗ್ತಾ ಹೋಗ್ತಿದೆ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೀವಿ. ನೋಡಿ ಫ್ರೆಂಡ್ಸ್, ಇದು ಕೊತ್ತಂಬರಿ ಸೊಪ್ಪು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಇದನ್ನು ಹಾಕಿ ಮಿಕ್ಸ್ ಮಾಡಬೇಕು ಫ್ರೆಂಡ್ಸ್. ಇದು ಇದು ಆಗಿದೆ ಪಲ್ಯ, ನೈಂಟಿ ನೈನ್ ಪರ್ಸೆಂಟ್ ಆಗಿದೆ ಇದು. ಇದು ಚಪಾತಿಗೆ, ರೈಸಿಗೆ, ದೋಸೆಗೆ ಎಲ್ಲ ಚೆನ್ನಾಗಿರುತ್ತೆ. ನಾವು ಅದೇ ಇವತ್ತು ಚಪಾತಿ ಮತ್ತು ರೈಸ್ ಮಾಡಿದ್ದೀವಿ. ಅದಕ್ಕೆ ಇದು ತರಕಾರಿ ಇದ್ದು ಮನೇಲಿ ಪಲ್ಯ ಮಾಡೋಣ ಅಂತ ಹೇಳ್ಬಿಟ್ಟು ನಿಮಗೂ ಶೇರ್ ಮಾಡ್ದಂಗೆ ಆಗುತ್ತೆ ರೆಸಿಪಿನ ಅಂತೇಳಿ ಟ್ರೈ ಮಾಡಿದ್ದೀವಿ ಫ್ರೆಂಡ್ಸ್. ನೀವು ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ಎಲ್ಲರೂ ದಯವಿಟ್ಟು ಸಪೋರ್ಟ್ ಮಾಡಿ. ಮುಂದಿನ ದಿನಗಳಲ್ಲಿ ಅದೇ ಲಾಗ್ ಮಾಡೋಣ ಅಂತ ಇದ್ದೀನಿ. ಇದಕ್ಕೆ ವ್ಯೂಸ್ ಬರೋಲ್ಲ, ಲಾಗ್ ಮಾಡಿದರೆ ಇನ್ನು ಎಷ್ಟು ವ್ಯೂಸ್ ಬರುತ್ತೆ ಅಂತ ಅದು ಒಂದು ಸ್ವಲ್ಪ ಈ ಬೇಜಾರು, ಏನು ಮಾಡೋಣ ಅಂತ. ನೀವು ಸಪೋರ್ಟ್ ಮಾಡಿದರೆ ಖಂಡಿತ ಮಾಡ್ತೀನಿ ಫ್ರೆಂಡ್ಸ್. ದಯವಿಟ್ಟು ಎಲ್ಲ ಸಪೋರ್ಟ್ ಮಾಡಿ. ನೋಡಿ ಎಷ್ಟು ನೀಟಾಗಿ ಆಗಿದೆ ಇದು. ಇದು ಆಗಿದೆ, ಇದು ಹಂಡ್ರೆಡ್ ಪರ್ಸೆಂಟ್ ಆಗಿದೆ, ಎಲ್ಲ ಬೆಂದಿದೆ. ನೋಡಿ ಚಪಾತಿಗೆ ನಾನು ಹಾಕ್ಕೊಂಡು ಸರ್ವ್ ಮಾಡ್ಕೊಂಡು ಇಟ್ಟಿದ್ದೀನಿ. ಟೇಸ್ಟ್ ಮಾತ್ರ ಅಲ್ಟಿಮೇಟಾಗಿತ್ತು ಫ್ರೆಂಡ್ಸ್. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್. ಬಾಯ್ ಬಾಯ್.